A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಶ್ರೀ ದಕ್ಷಿಣಾಮೂರ್ತಿ ದೇವಾಲಯದಲ್ಲಿ ನವೆಂಬರ್ ಹದಿಮೂರನೇ ಗುರುವಾರ ಕಾರ್ತಿಕ ದೀಪೋತ್ಸವ. ಸುದ್ದಿಯ ವಿವರ. ಕೋಲಾರ ನಗರದ ಕೋಲಾರ ಮುಳಬಾಗಿಲು ರಸ್ತೆಯ ಕೋಲಾರಮ್ಮ ಕೆರೆ, ಅಮಾನಿಕೆರೆ ಕಟ್ಟೆಯ ಮೇಲಿರುವ ಶ್ರೀ ಗಣಪತಿ, ಶ್ರೀ ಪರಶುರಾಮ ಹಾಗೂ ಶ್ರೀ ದಕ್ಷಿಣಾಮೂರ್ತಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಹದಿಮೂರನೇ ನವೆಂಬರ್ ತಾರೀಕು ಕಡೆ ಗುರುವಾರ ಸಂಜೆ ಐದೂವರೆ ಗಂಟೆಗೆ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮಗಳು ನಡೆಯಿತು. ಇಪ್ಪತ್ತ್ಮೂರನೇ ಅಕ್ಟೋಬರ್ ಮೊದಲನೇ ಗುರುವಾರ ಆರಂಭಗೊಂಡ ಪೂಜಾ ಕೈಂಕರ್ಯಗಳು ಎರಡನೇ ಗುರುವಾರದಂದು ನಾಲ್ಕನೇ ಗುರುವಾರ ರಾತ್ರಿ ಹತ್ತು ಗಂಟೆಯ ತನಕ, ಪ್ರತಿ ವಾರ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯ ತನಕ ಗಣಪತಿ ಪೂಜೆ, ಪಂಚಾಮೃತ ಅಭಿಷೇಕ, ವಿಶೇಷ ರುದ್ರಾಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಈ ಎಲ್ಲ ಪೂಜಾ ಕೈಂಕರ್ಯಗಳ ನೇತೃತ್ವವನ್ನು ಕೋಲಾರ ಜಿಲ್ಲಾ ಅರ್ಚಕರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಶ್ರೀ ಕೋಲಾರಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಸೋಮಶೇಖರ್ ದೀಕ್ಷಿತ್ ಅವರ ಎರಡನೇ ಮಗನಾದ ಕಾರ್ತಿಕ್ ದೀಕ್ಷಿತ್ ರವರು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ವರದಿ ಪರ್ವೀಜ್ ಅಹಮದ್.
ಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ದಕ್ಷಿಣಾಮೂರ್ತಯೇ ನಮಃ. ಶಂಭುವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ಸರ್ವಾತ್ಮಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಲೋಕಪರಿಹಾರಾರ್ಥಕಂ ಗುರು ಅನುಗ್ರಹ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಗುರುಕಟಾಕ್ಷ ಸಿದ್ಧಿರಸ್ತು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಗುರು ಅನುಗ್ರಹ ಸಿದ್ಧಿರಸ್ತು. ಗುರುಕಟಾಕ್ಷ ಸಿದ್ಧಿರಸ್ತು. ಶ್ರೀ ಗುರು ದಕ್ಷಿಣಾಮೂರ್ತಿ ದೇವಾಲಯದಲ್ಲಿ ಕಾರ್ತೀಕ ಮಾಸ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾಗಿ ನಾಲ್ಕು ವಾರ ಸ್ವಾಮಿಗೆ ವಿಶೇಷವಾಗಿ ಬೆಳಗಿನ ಜಾವ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಸ್ವಾಮಿಗೆ ಸಹಸ್ರನಾಮಾರ್ಚನೆ, ಪ್ರತಿ ವಾರ ಸ್ವಾಮಿಗೆ ವಿಶೇಷವಾದ ಒಂದಂಥ ಅಲಂಕಾರ ಇತ್ತು. ಮತ್ತು ಇಂದು ಕೊನೆ ಗುರುವಾರ ಆದ್ರಿಂದ ಸ್ವಾಮಿಗೆ ದಕ್ಷಿಣಾಮೂರ್ತಿಗೆ ದೀಪೋತ್ಸವ ನಡೀತಿದೆ. ಸ್ವಾಮಿಗೆ ಈ ಸ್ವಾಮಿ ಈ ಸ್ವಾಮಿಯನ್ನ ಯಾರು ಆರಾಧನೆ ಮಾಡ್ತಾರೋ ಈ ದೀಪೋತ್ಸವದಿಂದ ಅವರ ಕಷ್ಟಗಳನ್ನು ಸ್ವಾಮಿ ನಿವಾರಣೆ ಮಾಡ್ತಾನೆ. ಅವ್ರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಒಂದು ಮನೇಲಿ ಯಾವುದೇ ಒಂದು ದೋಷ ಇರ್ಬೋದು, ಯಾವುದೇ ಒಂದು ದೋಷ ಇದ್ದರೆ ಈ ದೀಪೋತ್ಸವವನ್ನು ಭಾಗವಂತ ಭಕ್ತಾದಿಗಳಿಗೆ ಆ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯ ಕೊಡಬೇಕು ಅಂತ ಬಿಟ್ಟು ನಾವು ಪ್ರಾರ್ಥನೆ ಮಾಡ್ತೀವಿ.
ಈ ದೇವಸ್ಥಾನ ಎಲ್ಲಿರೋದು ಸ್ವಾಮಿ ಇದು?
ಇದು ಕೋಲಾರ ನಗರದ ಮುಳಬಾಗಿಲು ರಸ್ತೆಯಲ್ಲಿರುವಂಥ ಅಮ್ಮಾನಿ ಕೆರೆ ಕಟ್ಟೆ ಮೇಲಿರುವಂಥ ದೇವಸ್ಥಾನ, ಪರಶುರಾಮ ಸ್ವಾಮಿ ದೇವಸ್ಥಾನ. ಶತಶೃಂಗ ಸಮೀಪೆ ಪರಶುರಾಮ ಕ್ಷೇತ್ರೆ ದಂಡಕಾರಣ್ಯೆ ಕೋಲಾಹಲಪುರಾಧೀಶ್ವರಿ ಅಂತ ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡುವಂಥ ಪರಶುರಾಮ ಸ್ವಾಮಿ ದೇವಸ್ಥಾನ. ಆ ಪರಶುರಾಮ ಸ್ವಾಮಿ ಇಲ್ಲೇ ಶಿಲೆ ಆಗಿದ್ದಾರೆ. ಸ್ವಾಮಿ ಯಾರೂ ಕೆತ್ತನೆ ಮಾಡಿರುವಂಥ ದೇವಸ್ಥಾನ ಅಲ್ಲ, ಸ್ವಾಮಿ ಇಲ್ಲೇ ಶಿಲೆ ಆಗಿರೋದು. ಆಮೇಲೆ ಇಲ್ಲಿ ಸ್ವಾಮಿ ದಕ್ಷಿಣಾಮೂರ್ತಿ. ಪ್ರತಿ ಗುರುವಾರ ಈ ಸ್ವಾಮಿಗೆ ವಿಶೇಷವಾಗಿ ಹನ್ನೆರಡು ವಾರ, ಇಪ್ಪತ್ನಾಲ್ಕು ವಾರ, ನಲವತ್ತೆಂಟು ವಾರ ಸ್ವಾಮಿ ಕಡ್ಲೆಹಾರ ಹಾಕ್ತಾರೆ. ಅವ್ರ ಇಷ್ಟಾರ್ಥಗಳು ಏನಿದ್ರು ಸ್ವಾಮಿ ನೆರವೇರಿಸ್ಕೊಡ್ತಾರೆ. ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಮಕ್ಕಳಿಗೆ ಯಾವುದೇ ಒಂದು ರೀತಿ ತೊಂದರೆ ಆಗಿರ್ಬೋದು, ಮತ್ತು ಮದುವೆ ಇಲ್ದಿರೋರು, ಜಾತಕದಲ್ಲಿ ಕುಜುದೋಷ, ಸರ್ಪದೋಷ, ರಾಹುದೋಷ, ಗುರುದೋಷ, ಯಾವುದೇ ಒಂದು ದೋಷ ಇದ್ರೂ ಈ ಸ್ವಾಮಿನ ಆರಾಧನೆ ಮಾಡೋದ್ರಿಂದ ನಿವಾರಣೆ ಆಗತ್ತೆ ಅಂತ ಇಲ್ಲಿ ಒಂದು ನಂಬಿಕೆ.
ಆಮೇಲೆ ಆರೋಗ್ಯ ಅಂತವು ಏನಾದರೂ ಏರುಪೇರು ಇದ್ದರೆ ಅಂಥವು ಏನು?
ಹೌದು, ಇಲ್ಲಿ ಆರೋಗ್ಯಕ್ಕೆ ಸ್ವಾಮಿಗೆ ಈ ಕಾರ್ತೀಕ ದೀಪ ಅಂತ ಮಾಡ್ತೀರಿ ನಾವು ಕಾರ್ತೀಕ ಮಾಸದಲ್ಲಿ. ಇಲ್ಲಿ ಬ ಬರುವಂಥ ಭಕ್ತಾದಿಗಳು ಸ್ವಾಮಿಗೆ ಒಂದು ಮಣ್ಣಿನ ದೀಪದಲ್ಲಿ ಸ್ವಾಮಿಗೆ, ಇಲ್ಲ ಮಣ್ಣಿನ ದೀಪ ಆಗಿರ್ಬೋದು, ಒಂದು ಅಕ್ಕಿ ಹಿಟ್ಟಲ್ಲಾಗಿರ್ಬೋದು, ಒಂದು ಕುಂಬಳಕಾಯಲ್ಲಾಗಿರ್ಬೋದು, ಅವ್ರ ಇಷ್ಟಾರ್ಥ ಏನಿದ್ರು ಆ ಸ್ವಾಮಿನ ಇಲ್ಲಿ ಬಂದು ಆ ದೀಪದಲ್ಲಿ ಬೆಳಗಿದ್ರೆ ಅವ್ರ ಇಷ್ಟಾರ್ಥ ಏನಿದ್ರು ಸ್ವಾಮಿ ನೆರವೇರಿಸ್ಕೊಡ್ತಾರೆ. ಒಂದು ಆರೋಗ್ಯ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಆ ದೀಪ, ಒಂದು ದೀಪ ಸಾವಿರ ಗಂಡ ಅನ್ನ ಪಾರು ಮಾಡ್ತದಂತೆ. ಅದಕ್ಕೋಸ್ಕರ ಈ ಕಾರ್ತೀಕ ದೀಪೋತ್ಸವದಲ್ಲಿ ಈ ಸ್ವಾಮಿ ಯಾರು ಆರಾಧನೆ ಮಾಡ್ತಾರೋ ಆ ಸ್ವಾಮಿ ವಿಶೇಷವಾಗಿ ಒಂದು ಆಶೀರ್ವಾದ ಕೊಡ್ತಾರೆ ಆ ಸ್ವಾಮಿ.